ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ಸ್ಟುಡಿಯೋಗೆ ಸಂಬಂಧಪಟ್ಟಾಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗುವ. ಸೊ ಯೂಟ್ಯೂಬ್ ಸ್ಟುಡಿಯೋ ಅನ್ನುವಂಥದ್ದು ಒಬ್ಬ ಯೂಟ್ಯೂಬರಿಗೆ ಬಹಳ ಇಂಪಾರ್ಟೆಂಟ್. ಅದನ್ನು ನೋಡಿಕೊಂಡೇ ಅವನು ಅವನ ಚಾನಲನ್ನು ಡೆವಲಪ್ ಮಾಡ್ಕೊಳ್ಬಹುದು. ಸೊ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಯಾವುದೆಲ್ಲ ಮಾಹಿತಿಯನ್ನು ನಾವು ನೋಡ್ಕೊಳ್ಬೇಕಾಗತ್ತೆ ಮತ್ತು ಯಾವ್ಯಾವ ಮಾಹಿತಿ ಎಲ್ಲೆಲ್ಲಿ ಸಿಗುತ್ತೆ, ಸೊ ಆ ಯೂಟ್ಯೂಬ್ ಸ್ಟುಡಿಯೋದ ಬಗ್ಗಿನ ಕಂಪ್ಲೀಟ್ ಟ್ಯುಟೋರಿಯಲ್ ಆಗಿರುತ್ತೆ ಈ ವಿಡಿಯೋ. ಸೊ ನೀವ್ಯಾರಾದರೂ ಯೂಟ್ಯೂಬ್ ಚಾನಲನ್ನು ಆಲ್ರೆಡಿ ಹೊಂದಿದ್ರೆ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸಪೋಸ್ ನಿಮಗೆ ಗೊತ್ತಿರಬಹುದು, ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೆ ಇದು ಕಂಪ್ಲೀಟ್ ಮಾಹಿತಿಯನ್ನು ನಾನು ಇದರಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಯೂಟ್ಯೂಬ್ ಸ್ಟುಡಿಯೋವನ್ನು ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳುವ. ಸೊ ಫಸ್ಟ್ ಯೂಟ್ಯೂಬ್ ಸ್ಟುಡಿಯೋವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ನೀವು ಪ್ಲೇಸ್ಟೋರಿಗೆ ಹೋಗಬೇಕಾಗತ್ತೆ. ಸೊ ಪ್ಲೇಸ್ಟೋರ್ ಅಂದರೆ ನೋಡಿ ಈ ಥರ ಐಕನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಪ್ಲೇಸ್ಟೋರ್ ಓಪನ್ ಆದಮೇಲೆ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ. YT Studio ಅಂತ ಹೇಳಿದ್ರು ಬರುತ್ತೆ. YT Studio first option ಬಂತು ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ YT Studio open ಆಯಿತು. ಸೊ ಇಲ್ಲಿ ಕಾಣ್ತಿದೆ ನೋಡಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಹೇಳಿ ಫಸ್ಟ್ ಒನ್, ಇದನ್ನು ಇನ್ಸ್ಟಾಲ್ ಅಂತ ಕೊಡಿ. ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳ್ತದೆ. ಸೊ ಅದೊಮ್ಮೆ ಡೌನ್ಲೋಡ್ ಆದಮೇಲೆ ನೀವು ನಿಮ್ಮ ಮೇಲ್ ಐಡಿಯಿಂದ, ಯಾವ ಮೇಲ್ ಐಡಿಯಿಂದ ನೀವು ಯೂಟ್ಯೂಬ್ ಚಾನಲ್ ಮಾಡಿದ್ದೀರಿ ಅದೇ ಮೇಲ್ ಐಡಿಯಿಂದ ಮತ್ತೆ ಲಾಗಿನ್ ಆಗಬೇಕು. ಒಮ್ಮೆ ಲಾಗಿನ್ ಆದರೆ ನಿಮ್ಮ ಕಂಪ್ಲೀಟ್ ಇನ್ಫಾರ್ಮೇಷನ್, ನಿಮ್ಮ ಚಾನಲಲ್ಲಿ ಎಷ್ಟು ವ್ಯೂಸ್ ಬರ್ತದೆ, ಲಾಸ್ಟ್ ಗಂಟೆಯಲ್ಲಿ ಎಷ್ಟು ವ್ಯೂಸ್ ಬಂತು, ಕಂಪ್ಲೀಟ್ ಅನಾಲಿಟಿಕ್ಸ್ ಏನಿದೆ ನೋಡಿ, ಕಂಪ್ಲೀಟ್ ಎಲ್ಲ ಕೂಡ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನಿಮಗೆ ಶೋ ಆಗುತ್ತೆ. ನೀವು ಅದೇ ಸಜೆಷನ್ ಕೂಡ ಕೊಡ್ತದೆ, ನಿಮ್ಮ ರೀಸೆಂಟ್ ಆಗಿದ್ದಂಥ ವಿಡಿಯೋ ಯಾವುದು ವೈರಲ್ ಆಗಿದೆ, ಎಷ್ಟು ಜನ ಲೈಕ್ ಮಾಡಿದ್ದಾರೆ, ಅದನ್ನು ಎಷ್ಟು ಜನ ಶೇರ್ ಮಾಡಿದ್ದಾರೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಅದರಲ್ಲೇ ಇರುತ್ತೆ. ಸೊ ಅದು ಹೇಗೆ ನೋಡೋದು, ಅದು ಯಾವ ರೀತಿ ನಾವು ಅದರಲ್ಲಿ ಲಾಗಿನ್ ಆಗಿಬಿಟ್ಟು ನೋಡ್ಬೇಕು ಅದನ್ನೆಲ್ಲ ಅಂತ ಹೇಳಿ ನೋಡ್ತಾ ಹೋಗುವ. ಈಗ ಯೂಟ್ಯೂಬ್ ಸ್ಟುಡಿಯೋ ಇನ್ಸ್ಟಾಲ್ ಆಗಿದೆ. ಸೊ ಫಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿದ್ರೆ ಆಯಿತು, ಓಪನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಲೋಡಿಂಗ್ ತಗೊಳ್ತದೆ. ಫಸ್ಟ್ ನಿಮಗೆ ಮೇಲ್ ಐಡಿ ಎಂಟರ್ ಮಾಡಲಿಕ್ಕೆ ಹೇಳ್ತದೆ. ಸಪೋಸ್ ನಿಮ್ಮ ಮೊಬೈಲಲ್ಲಿ ಆಲ್ರೆಡಿ ಲಾಗಿನ್ ಆಗಿದ್ರೆ, ನಿಮ್ಮ ಯೂಟ್ಯೂಬ್ ಸ್ಟುಡಿಯೋ ಯಾವ ಮೇಲ್ ಐಡಿಯಲ್ಲಿ ಆಗಿದೆ ಅದೇ ಮೇಲ್ ಐಡಿ ಲಾಗಿನ್ ಆಗಿದ್ದರೆ ನಿಮಗೆ ಸಮಸ್ಯೆ ಇಲ್ಲ, ಡೈರೆಕ್ಟಾಗಿ ಒಂದು ಕ್ಲಿಕ್ಕಲ್ಲಿ ಲಾಗಿನ್ ಆಗಿಬಿಡುತ್ತೆ. ಅದರ್ವೈಸ್ ಇಲ್ಲೊಂದು ಪ್ಲಸ್ ಅಂತ ಐಕನ್ ಕಾಣ್ತಿರ್ಬೋದು ನಿಮಗೆ. ಈ ಪ್ಲಸ್ ಐಕನ್ ಅನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಮೇಲ್ ಐಡಿಯನ್ನು ಲಾಗಿನ್ ಮಾಡ್ಕೋಬೇಕು ಫಸ್ಟಿಗೆ. ಸೊ ನಾನು ಮೇಲ್ ಐಡಿಯನ್ನು ಫಸ್ಟ್ ಲಾಗಿನ್ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಒಮ್ಮೆ ಯೂಟ್ಯೂಬ್ ಸ್ಟುಡಿಯೋಗೆ ಲಾಗಿನ್ ಆದಮೇಲೆ ನಿಮ್ಮ ಫಸ್ಟ್ ಪೇಜ್ ಈ ರೀತಿ ಇರುತ್ತೆ, welcome to YouTube studio ಅಂತ ಹೇಳಿ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬಹುದು ಅಥವಾ ಇಲ್ಲಿ ನೆಕ್ಸ್ಟ್ ಕೊಟ್ಟರು ಆಗುತ್ತೆ. ಸೊ ನಾನು ಗೆಟ್ ಸ್ಟಾರ್ಟೆಡ್ ಅನ್ನು ಕ್ಲಿಕ್ ಮಾಡ್ತೇನೆ. ಸೊ ಗೆಟ್ ಸ್ಟಾರ್ಟೆಡ್ ಆದ ಕೂಡಲೇ ಓಪನ್ ಆಗುತ್ತೆ. ಒಮ್ಮೆ ನೋಡಿ, ಡೈರೆಕ್ಟ್ ಆಗಿ ಈ ಪೇಜ್ ಓಪನ್ ಆಯಿತು. ನೋಡಿ, ಲಾಗಿನ್ ಆದಮೇಲೆ ಫಸ್ಟ್ ಪೇಜ್ ಈ ರೀತಿ ಕಾಣುತ್ತೆ. ಕಂಪ್ಲೀಟ್ ಆಗಿ ಡ್ಯಾಶ್ ಬೋರ್ಡ್ ಯಾವ ರೀತಿ ಕಾಣುತ್ತೆ ಮತ್ತೆ ಅಲ್ಲಿ ಎಲ್ಲೆಲ್ಲಿ ಹೋದ್ರೆ ಏನೇನು ಇನ್ಫಾರ್ಮೇಶನ್ ನಮಗೆ ಸಿಗುತ್ತೆ ಎಲ್ಲ ಡೀಟೇಲ್ ಕೂಡ ನೋಡ್ತಾ ಹೋಗುವ. ಯೂಟ್ಯೂಬ್ ಸ್ಟುಡಿಯೋದು ಹೋಮ್ ಪೇಜ್ ನೋಡಿ ಈ ರೀತಿ ಇರುತ್ತೆ. ಲಾಗಿನ್ ಆದಮೇಲೆ ಈ ತರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮದು ಲಾಗಿನ್ ಆದದ್ದು ಯಾವ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಸಹ ತೋರಿಸ್ತದೆ. ಸಪೋಸ್ ನಿಮ್ಮ ಹತ್ರ ಒಂದು ವೇಳೆ ಮಲ್ಟಿಪಲ್ ಚಾನೆಲ್ಸ್ ಇದ್ರೆ ಒಂದೇ ಇಮೇಲ್ ಐಡಿಯಿಂದ ನೀವು ತುಂಬ ಚಾನಲನ್ನು ಓಪನ್ ಮಾಡಲಿಕ್ಕಾಗುತ್ತೆ. ಸಪೋಸ್ ಆ ಥರ ಮಲ್ಟಿಪಲ್ ಚಾನಲ್ಸ್ ಇದ್ದರೆ ನೀವು ಇಲ್ಲೇ ಸೆಟ್ಟಿಂಗ್ಸಲ್ಲಿ ಇಲ್ಲಿ ಲಾಸ್ಟಲ್ಲಿ ಐಕನ್ ಕಾಣ್ತಾ ಉಂಟಲ್ಲ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಸ್ವಿಚ್ ಅಕೌಂಟ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಬೇರೆ ಯೂಟ್ಯೂಬ್ ಚಾನಲ್ ಇದ್ದರೆ ಇದೇ ಮೇಲ್ ಐಡಿಯಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿದರೆ ಲಾಗಿನ್ ಆಗ್ಬೋದು. ಸೊ ಆ ಥರ ಕೂಡ ಇದೇ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನೀವು ಮಾಡ್ಕೋಬಹುದು. ಎಷ್ಟೇ ಇಮೇಲ್ ಐಡಿ ಯೂಸ್ ಇದ್ರೂ ಕೂಡ ನೀವು ಒಂದು ಸಲ ಯೂಟ್ಯೂಬ್ ಸ್ಟುಡಿಯೋ ಒಂದು ಹಾಕೊಂಡ್ರೆ ಆಯಿತು, ಎಲ್ಲ ಇಮೇಲ್ ಐಡಿ ಇದರಲ್ಲಿ ಶೋ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಯೂಟ್ಯೂಬ್ ಚಾನಲ್ ಇದ್ರೂ ಕೂಡ ಇಲ್ಲಿ ಶೋ ಮಾಡುತ್ತೆ ಅದು.
ಸೊ ಹೋಮಲ್ಲಿ ಈ ರೀತಿ ಬರುತ್ತೆ ಐಕನ್, ಅದರೊಟ್ಟಿಗೆ ನಿಮ್ಮ ಸಬ್ಸ್ಕ್ರೈಬರ್ ಕೌಂಟು. ನೆಕ್ಸ್ಟ್ ಇರುವಂಥದ್ದು ವ್ಯೂಸ್, ಎಷ್ಟು ವ್ಯೂಸ್ ಇದೆ ಅಂತೇಳಿ, ಮತ್ತು ಆ ವ್ಯೂಸಿಗೆ ಸಂಬಂಧಪಟ್ಟಾಗ ಎಷ್ಟು ವಾಚ್ ಅವರ್ಸ್ ನಿಮಗೆ ಸಿಕ್ಕಿದೆ ಅಂತೇಳಿ. ಇದು ಬರುವಂಥದ್ದು ಲಾಸ್ಟ್ 28 ದಿನದ ಡೇಟಾ. ಸೊ ನೆಕ್ಸ್ಟ್ ಬರುವಂಥದ್ದು latest published content. So latest ಆಗಿ ನೀವು ಅಪ್ಲೋಡ್ ಮಾಡಿದ ವಿಡಿಯೋ ಸೆಕ್ಷನ್ಸ್ ಇದರಲ್ಲಿ ಕಾಣುತ್ತೆ ಸ್ವಲ್ಪ. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ವಿಡಿಯೋದು ನೀವು ನೆಕ್ಸ್ಟ್ ಇಲ್ಲಿ Content ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇಲ್ಲಿ ಎಲ್ಲ ವೀಡಿಯೋಸು ನೀವು ಇಲ್ಲಿ ತನಕ ಎಷ್ಟು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಿ ಕಂಪ್ಲೀಟ್ ಎಲ್ಲ ವಿಡಿಯೋದು Content ಇಲ್ಲಿ ಕಾಣುತ್ತೆ ನಿಮಗೆ. ಸೊ ಇಲ್ಲಿ ವಿಡಿಯೋ Content ಇಲ್ಲಿ ಫಸ್ಟ್ ಇದರಲ್ಲಿ ಸಿಕ್ಕಿದ್ರೆ ಶಾರ್ಟ್ಸ್ ಇದು Content ಇಲ್ಲಿ ಸೆಕೆಂಡ್ ಕ್ಲಿಕ್ ಮಾಡಬೇಕು, ಶಾರ್ಟ್ಸ್ ಅಂತ ಹೇಳಿ. ಸೊ ಇದೇನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಶಾರ್ಟ್ಸ್ ವಿಡಿಯೋಸ್ ಏನಾದರೂ ಅಪ್ಲೋಡ್ ಮಾಡಿದರೆ, ನಾನೀಗ ಇಲ್ಲಿ ತನಕ ಯಾವುದೇ ಶಾರ್ಟ್ಸ್ ವಿಡಿಯೋ ಮಾಡಲಿಲ್ಲ ನನ್ನ ಚಾನಲಲ್ಲಿ, ಸಪೋಸ್ ಮಾಡಿದರೆ ಆ ವಿಡಿಯೋಸು ಇಲ್ಲಿರುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಲೈವ್. ನಾನೇನಾದರೂ ಲೈವ್ ಸ್ಟ್ರೀಮಿಂಗ್ ಮಾಡಿದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂಥ ವಿಡಿಯೋ ಇಲ್ಲಿ ನನಗೆ ಕಾಣಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಬರುವಂಥದ್ದು ಪ್ಲೇಲಿಸ್ಟ್, ಎಷ್ಟು ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿದ್ದೇನೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅದರಲ್ಲಿ ನನಗೆ ಸಿಗ್ತದೆ. ಸೊ ನೆಕ್ಸ್ಟ್ ಬರುವಂಥದ್ದು analytics. So analytics very important. ಅನಾಲಿಟಿಕ್ಸಲ್ಲಿ actually ನಾವು ತುಂಬ ಕಲೀಲಿಕ್ಕೆ ಇರುವಂಥದ್ದು. ಸೊ ಇದರಲ್ಲಿ ಬರುವಂಥದ್ದು ನೀವು ಓಪನ್ ಮಾಡಿದ ಕೂಡಲೇ ಈಗ ಓವರ್ ವ್ಯೂ ಅಂತ ಬಂತು. ಇದರ ಈ ಕಡೆ ರಿಸರ್ಚ್ ಅಂತ ಇದೆ, ರೈಟ್ ಸೈಡಲ್ಲಿ Content ಅಂತ ಇದೆ, ಮತ್ತು ಆಡಿಯನ್ಸ್ ಅಂತ ಇದೆ. ಸೊ ಇದನ್ನೊಂದು ಬ್ರೀಫಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಓವರ್ ವ್ಯೂ ಅಲ್ಲಿ ನಿಮಗೆ ಫಸ್ಟ್ ಬರುವಂಥದ್ದು ಎಷ್ಟು ವ್ಯೂಸ್ ಬಂದಿದೆ ಅಂತೇಳಿ ವಿತ್ ಗ್ರಾಫ್ ತೋರಿಸ್ತದೆ. ಸೊ ನೆಕ್ಸ್ಟ್ ಬರುವಂಥದ್ದು watch time, next subscriber count. So ನಿಮ್ಮದು ಯಾವ ವಿಡಿಯೋಗೆ ಎಷ್ಟು ಬಂದಿದೆ ಸಬ್ಸ್ಕ್ರೈಬರ್ ಅದನ್ನು ಕೂಡ ನೀವು ಇದರಲ್ಲಿ ಫೈಂಡ್ ಔಟ್ ಮಾಡಲಿಕ್ಕಾಗುತ್ತೆ. ಸೊ ತುಂಬ ಇಂಪಾರ್ಟೆಂಟ್ ಇದು. ಎಷ್ಟು ವಿಡಿಯೋ ನೀವು ಅಪ್ಲೋಡ್ ಮಾಡಿದ್ದೀರಿ ಅದರಲ್ಲಿ ಯಾವುದೇ ವಿಡಿಯೋ ಬೇಕಾದರೂ ನೀವು ತೆಗೀರಿ, ಆ ವಿಡಿಯೋಗೆ ಪರ್ಟಿಕ್ಯುಲರ್ ಆಗಿ ಎಷ್ಟು ವಾಚ್ ಅವರ್ಸ್ ಬಂದಿದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದಿದೆ, ಎಲ್ಲ ಡೇಟಾ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ. ಸೊ ನಾನೀಗ ಒಂದೊಂದೇ ಸೆಗ್ಮೆಂಟನ್ನು ಹೇಳ್ತಾ ಹೋಗ್ತೇನೆ. ಸೊ ರಿಸರ್ಚ್ ಸೆಗ್ಮೆಂಟಿಗೆ ಬಂದರೆ ನೀವು ರಿಸರ್ಚನ್ನು ಕ್ಲಿಕ್ ಮಾಡಿದ ಕೂಡಲೇ ನೋಡಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈಗ ರಿಸರ್ಚಲ್ಲಿ ನೀವೇ ನೋಡ್ಬೋದು, ಇದು ರಿಸರ್ಚಲ್ಲಿ ಈಗ ನಾನು ಫೈಂಡ್ ಔಟ್ ಮಾಡಿದ್ದಲ್ಲ, ರಿಸರ್ಚ್ ಮಾಡಿದ್ದಲ್ಲ, ಇದು ಜಸ್ಟ್ ರಿಸರ್ಚ್ ಅಂತ ಬಟನ್ ಕ್ಲಿಕ್ ಮಾಡಿದ ಕೂಡಲೇ ಯೂಟ್ಯೂಬೇ ರಿಸರ್ಚ್ ಮಾಡಿ ಕೊಡುವಂಥದ್ದು. ಸೊ ಕನ್ನಡದಲ್ಲಿ ಯಾರೆಲ್ಲ, ನಂದು ಚಾನಲ್ ಕನ್ನಡದಲ್ಲಿ ಆದ ಕಾರಣ, ಸೊ ಕನ್ನಡದ್ದು ಯಾರೆಲ್ಲ Content ಕ್ರಿಯೇಟರ್ಸ್ ಇದ್ದಾರೆ, ಯಾರೆಲ್ಲ ಒಂದೊಂದು Content ಕ್ವಾಲಿಟಿ Content ಅನ್ನು ಕೊಡ್ತಾ ಇದ್ದಾರೆ ಜನರಿಗೆ, ಸೊ ಅದನ್ನು ಜನ ಇಷ್ಟಪಟ್ಟು ಆ ವಿಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಅನ್ನು ಪಡ್ಕೊಳ್ತಿದೆ. ಸೊ ಅಂಥ ವಿಡಿಯೋಸ್ಗಳನ್ನು ನನಗೆ ಕೂಡ ಯೂಟ್ಯೂಬ್ ಖುದ್ದಾಗಿ ಸಜೆಸ್ಟ್ ಮಾಡುತ್ತೆ, ನೋಡಿ ಈ ವಿಡಿಯೋ ಮಾಡಿದರೆ ಈ ಥರ ವ್ಯೂಸ್ ಬರ್ತಾ ಇದೆ, ಸೊ ಇಂಥ ಒಂದು ಕಾನ್ಸೆಪ್ಟಲ್ಲಿ ವಿಡಿಯೋ ಮಾಡಿದರೆ ವ್ಯೂಸ್ ಒಳ್ಳೆ ಬರ್ಬೋದು ಅಂತ ಹೇಳುವ ಉದ್ದೇಶದಿಂದ ಯೂಟ್ಯೂಬ್ನವರ ಕಡೆಯಿಂದ ನನಗೆ ಬರುವ ಸಜೆಷನ್ಸ್ ಇದೆಲ್ಲ. ಸೊ ಇದು ರಿಸರ್ಚ್ ಅಂತ ಹೇಳಿ, ಅಂದರೆ ಯೂಟ್ಯೂಬಲ್ಲಿ ನೀವು ಯಾವ ಕಂಟೆಂಟನ್ನು ಡೆಲಿವರಿ ಮಾಡಬೇಕು. ಈಗ ಕೆಲವೊಂದು ಸಲ ನಮ್ಮ Content ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಕಾನ್ಸೆಪ್ಟ್ ಮೇಲೆ ಇರ್ತದೆ, ಬಟ್ ನಮಗೆ ಬಂದ ಸಜೆಷನ್ ಬೇರೆ ಕಾನ್ಸೆಪ್ಟ್ ಮೇಲೆ ಇರ್ಬೋದು. ಅಡಿಗೆ ಮಾಡೋದರ ಬಗ್ಗೆ ಕೂಡ ಒಂದು ಚಾನಲ್ ಮಾಡಿದರೆ ಅದು ಒಳ್ಳೆ ರೀತಿಯಿಂದ ತುಂಬ ಜನರನ್ನು ರೀಚ್ ಆಗ್ತಾ ಇದೆ. ಸೊ ಅಂಥ ವಿಡಿಯೋ ಕೂಡ ನನಗೆ ಸಜೆಷನಲ್ಲಿ ಬರ್ಬೋದು. ಬಟ್ ನಾನು ಆ ವಿಡಿಯೋದಿಂದ ಸಹ ತುಂಬ ಇನ್ಫಾರ್ಮೇಷನನ್ನು ಕಲೀಲಿಕ್ಕೆ ಇರ್ತದೆ. ಸೊ ಅವರು ವಿಡಿಯೋ ಹೇಗೆ ಮಾಡಿದ್ದಾರೆ, ಅವರ Content ಯಾವ ರೀತಿ ಕ್ವಾಲಿಟಿ ಇದೆ, ಅವರು ವಿಡಿಯೋದಲ್ಲಿ ಯಾವ ಯಾವ ರೀತಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅವರು ಹೇಳುವಂಥ ರೀತಿ ಹೇಗಿದೆ, ಇದೆಲ್ಲ ನಾನು ಕಲೀಲಿಕ್ಕಿರ್ತದೆ ಅಲ್ವಾ. ಸೊ ಆ ರೀತಿ ಕನ್ನಡದಲ್ಲಿ ಮಾಡಿದವರ ವಿಡಿಯೋ ಎಷ್ಟು ಚೆನ್ನಾಗಿ ಯಾವ ವಿಡಿಯೋ ಮೂವ್ ಆಗ್ತಾ ಉಂಟು ಆ ವಿಡಿಯೋ ಕೂಡ ನನಗೆ ರಿಸರ್ಚಲ್ಲಿ ತೋರಿಸ್ತದೆ ಯೂಟ್ಯೂಬ್. ಸೊ ಅದನ್ನು ನೋಡಿ ಕೂಡ ನಾನು ತುಂಬ ವಿಷಯ ಕಲ್ತ್ಕೊಳ್ಬಹುದು. ಮತ್ತು ರೀಸೆಂಟಾಗಿ ಟಾಪ್ ಸರ್ಚಸ್ ಅಂತ ಹೇಳಿ ತೋರಿಸ್ತದೆ ನೋಡಿ, ಇಲ್ಲಿ ಟಾಪ್ ಸರ್ಚಸ್ ಅಂತ ಉಂಟು ನೋಡಿ. ಯಾರು ಹೆಚ್ಚಿನವರು ಸರ್ಚ್ ಮಾಡುವಂಥ ವಿಡಿಯೋಸ್ ಯಾವ ರಿಲೇಟೆಡ್ ವಿಡಿಯೋಸನ್ನು ಸರ್ಚ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ತೋರಿಸ್ತದೆ. ಇಲ್ಲಿ ನೀವು ನೋಡ್ಬೋದು, how to earn money from YouTube in Kannada 2023, ಈ ಥರದ್ದೆಲ್ಲ. ಇದು ಹೈಯೆಸ್ಟಾಗಿ ಸರ್ಚ್ ಮಾಡುವಂಥ Content ಇದೆಲ್ಲ. ಅಂದರೆ ಯೂಟ್ಯೂಬಲ್ಲಿ ಹೇಗೆ ಅರ್ನ್ ಮಾಡೋದು, ಆನ್ಲೈನ್ ಅರ್ನಿಂಗ್ ಹೇಗೆ ಮಾಡೋದು, ಇದಕ್ಕೆ ಸಂಬಂಧಪಟ್ಟಾಗಿ ತುಂಬ ಜನ ಯಂಗ್ಸ್ಟರ್ಸ್ ಇರ್ಬೋದು ಅಥವಾ ಬೇರೆ ವಯಸ್ಸಾದವರು ಇರ್ಬೋದು, ತುಂಬ ಜನ ಬಂದು ಸರ್ಚ್ ಮಾಡ್ತಾರೆ. ಯಾಕಂದರೆ ಅರ್ನಿಂಗ್ ಹೇಗೆ ಮಾಡೋದು ಅಂತ ಹೇಳೋದು ತುಂಬ ಜನರಿಗೆ ಕಲಿಬೇಕು ಅಂತ ಹೇಳಿ ಆಸೆ ಇರ್ತದೆ. ಬಟ್ ಏನು ಮಾಡೋದು, ನಮ್ಮ ದುರದೃಷ್ಟ, ಹೆಚ್ಚಿನವರು ಮಾಡುವ ವಿಡಿಯೋದಲ್ಲಿ ಅರ್ನಿಂಗಿಂತ ಜಾಸ್ತಿ ಅವರಿಗೆ ಅರ್ನಿಂಗ್ ಆಗ್ತದೆ, ಅದು ಬಿಡಿ. ಬಟ್ ಈ ರೀತಿ ಅರ್ನಿಂಗಿಗೆ ಸಂಬಂಧಪಟ್ಟಾಗ ಅರ್ನಿಂಗ್ ಅಂತ ಹೇಳಿ ಕಂಡ ಕೂಡಲೇ ಜನರು ಹೋಗಿ ಅದನ್ನು ಕ್ಲಿಕ್ ಮಾಡ್ತಾರೆ. ಸೊ ಅದು ತುಂಬ ಈಸಿಯಾಗಿ ವ್ಯೂಸನ್ನು ಪಡ್ಕೊಳ್ಳೋ ಮೆಥಡ್ ಅದೆಲ್ಲ. ಸೊ how to earn ಅನ್ನುವಂಥದ್ದು ಹೈಯೆಸ್ಟ್ ಜನ ಇಲ್ಲಿ ಸರ್ಚ್ ಮಾಡ್ತಿದ್ದಾರೆ ಅಂತ ಹೇಳಿ ಖುದ್ದು ಯೂಟ್ಯೂಬೇ ನಮಗೆ ಹೇಳ್ತಾ ಉಂಟು. ಸೊ ಇದಕ್ಕೆ ಸಂಬಂಧಪಟ್ಟಾಗಿ Content ಯಾರಾದರೂ ಮಾಡ್ತಿದ್ರೆ ಅದು ಭಾರಿ ಬೇಗ ಬೂಮ್ ತಗೊಳ್ತದೆ. ಸೊ ಅಂಥ ವಿಡಿಯೋ ನೀವು ಕೂಡ ಮಾಡ್ಬೋದು. ಈ ರಿಸರ್ಚ್ಗೆ ಬಂದರೆ ಆಯಿತು, ನಿಮಗೆ ಹೇಳ್ತದೆ ಅದು ಯಾವ Content ರಿಲೇಟೆಡ್ ವಿಡಿಯೋ ಮಾಡಿದರೆ ನಿಮ್ಮದು ಒಳ್ಳೆ ಬೂಮ್ ಆಗುತ್ತೆ ಅಂತ ಹೇಳಿ. ಇದು ಟಾಪ್ ಸರ್ಚಸ್, ಹೈಯೆಸ್ಟ್ ಜನ ಸರ್ಚ್ ಮಾಡುವಂಥ ಟಾಪಿಕ್ ಅದು. ಸೊ ನೆಕ್ಸ್ಟ್ ಬಂದರೆ ಇಲ್ಲಿ ಮತ್ತೆ ತೋರಿಸ್ತುಂಟು ನೋಡಿ, Kannada typing in computer, Excel, typing speed techniques in Kannada, ಮತ್ತು how to learn Kannada typing, ಇದೆಲ್ಲ ನೋಡಿ. ಇದೆಲ್ಲ ಟಾಪ್ ಸರ್ಚಸಲ್ಲಿ ಬಂದಂಥದ್ದು. ಬೇರೆ ಬೇರೆ ಸೆಗ್ಮೆಂಟಿಗೆ ಸಂಬಂಧಪಟ್ಟಾಗಿ ನಮಗೆ ಸಜೆಷನ್ ಎಲ್ಲ ಯೂಟ್ಯೂಬಿಗೆ ಖುದ್ದಾಗಿ ಕೊಡುತ್ತದೆ, ಇದಕ್ಕೆಲ್ಲ ಸಂಬಂಧಪಟ್ಟಾಗಿ ನೀವು ವಿಡಿಯೋವನ್ನು ಮಾಡ್ಬೋದು ಅಂತ ಹೇಳಿ. ಸೊ ಇಲ್ಲಿ ನೀವು ನೋಡ್ಬೋದು, how to video editing in mobile Kannada, how to video editing in mobile Kannada. So ಕನ್ನಡದಲ್ಲಿ ಮೊಬೈಲಲ್ಲಿ ವಿಡಿಯೋ ಎಡಿಟಿಂಗ್ ಹೇಗೆ ಮಾಡೋದು ಅಂತ ಹೇಳಿ ಕಲಿಬೇಕು ಅಂತ ತುಂಬ ಜನ ಇಂಟ್ರೆಸ್ಟೆಡ್ ಆಗಿದ್ದಾರೆ. ಸೊ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ವಿಡಿಯೋವನ್ನು ಮಾಡಬೇಕು ಅಂತ ಇದ್ದೇನೆ. ಸೊ ನೀವು ಲರ್ನಿಂಗ್ ಮಾಡುವಂಥದ್ದು ಏನೆಲ್ಲ ಕಾನ್ಸೆಪ್ಟ್ ಇದೆ ನೀವು ಕೂಡ ನನಗೆ ಸಜೆಷನ್ ಮಾಡ್ಬೋದು. ಸಪೋಸ್ ನಾನು ಅದನ್ನು ತಿಳ್ಕೊಂಡಿದ್ರೆ ಅಥವಾ ನನಗೆ ಕಲಿಯುವಂಥ ಆಪ್ಷನ್ಸ್ ಇದ್ದರೆ ನಾನು ಕಲ್ತಾದರೂ ಅದನ್ನು ನಿಮಗೆ ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು ಪ್ರೀಮಿಯಂ ಪ್ರೋದ ಬಗ್ಗೆ, ಅಂದರೆ ಅಡೋಬೆ ಪ್ರೀಮಿಯಂ ಪ್ರೋ ಬಗ್ಗೆ ಹೇಗೆ ಅದನ್ನು ಯೂಸ್ ಮಾಡೋದು ಅಂತ ಅದರ ಬಗ್ಗೆ, ಎಲ್ಲದರ ಬಗ್ಗೆ, ಫೋಟೋಶಾಪ್ ಬಗ್ಗೆ, ಇದರದ್ದೆಲ್ಲ ಟ್ಯುಟೋರಿಯಲ್ ಮಾಡಿ ಅಂತ ಹೇಳಿ ತುಂಬ ಜನ ಸರ್ಚ್ ಮಾಡ್ತಾರೆ ಅಂತ ಆಯಿತು. ಸೊ ಅಂಥ ಕೀವರ್ಡ್ಸಲ್ಲಿ ನೀವೇನಾದರೂ ವಿಡಿಯೋ ಮಾಡಿ ಹಾಕಿದರೆ ಅದೇ ವಿಡಿಯೋವನ್ನು ತುಂಬ ಜನ ಸರ್ಚ್ ಮಾಡುವ ಕಾರಣ ನಿಮ್ಮ ವಿಡಿಯೋವನ್ನು ಬಂದು ಕ್ಲಿಕ್ ಮಾಡುವ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಸೊ ಯಾವಾಗ ನಿಮ್ಮ ವಿಡಿಯೋಗೆ ಇಂಟರಾಕ್ಷನ್ ಜಾಸ್ತಿ ಆಗ್ತದೆ, ಜಾಸ್ತಿ ಜನ ಆಡಿಯನ್ಸ್ ಬಂದು ನಿಮ್ಮ ವಿಡಿಯೋದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದರೆ ಆ ವಿಡಿಯೋ ತುಂಬ ಜನರಿಗೆ ತಲುಪುವಂಥ ಚಾನ್ಸಸ್ ಇನ್ನೂ ಜಾಸ್ತಿ ಆಗ್ತದೆ. ಅಂದರೆ ಅದರದ್ದು ವೈರಲ್ ಆಗುವಂಥ ಪಾಸಿಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಅಷ್ಟೇ ಇರೋದು ಸಿಂಪಲ್ ಫಂಡ. ತುಂಬ ಜನ ನೋಡಿದರೆ ಆ ವಿಡಿಯೋ ಬೇಗ ವೈರಲ್ ಆಗುತ್ತೆ ಅಷ್ಟೇ. ಸೊ ಓಕೆ, ಇದಿಷ್ಟು ರಿಸರ್ಚ್ ಬಗ್ಗೆ. ನೆಕ್ಸ್ಟ್ ಬರುವಂಥದ್ದು ಓವರ್ ವ್ಯೂ, ಅದು ನಾವು ನೋಡ್ಕೊಂಡ್ವಿ. ನೆಕ್ಸ್ಟ್ Content ವಿಷಯಕ್ಕೆ ಬಂದರೆ, ಸೊ ನೆಕ್ಸ್ಟ್ ಬರುವಂಥದ್ದು ಇಲ್ಲಿ views, impressions, impression click through rate, average view duration ಇದೆಲ್ಲ. ಸೊ ಇದು ಬಾರಿ ಸಿಂಪಲ್ ಇದೆ, ಬಟ್ ಕೆಲವೊಬ್ಬರಿಗೆ ಸ್ಟಾರ್ಟಿಂಗ್ ಬಂದವರಿಗೆ ಇದೇ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ವ್ಯೂಸ್ ನಿಮಗೆ ಗೊತ್ತಿದೆ, ಎಷ್ಟು ವ್ಯೂಸ್, ಎಷ್ಟು ಜನ ನೋಡಿದ್ದಾರೆ ಅದು ವ್ಯೂಸ್ ಆಯಿತು. ನೆಕ್ಸ್ಟ್ ಇಂಪ್ರೆಷನ್ಸ್ ಅಂದ್ರೆ ಏನು? ಇಂಪ್ರೆಷನ್ ಅಂತ ಹೇಳಿದರೆ ಅದು ಯೂಟ್ಯೂಬ್ ನಮಗೆ ಕೊಡುವಂಥದ್ದು. ಅಂದರೆ ನೀವೊಂದು ಒಳ್ಳೆ ವಿಡಿಯೋ ಮಾಡಿ ಹಾಕಿದ್ರಿ, ಈಗ ಒಂದು ಗೇಮಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ರಿ, ಆ ವಿಡಿಯೋವನ್ನು ನೋಡುವಂಥವ್ರು ಬಂದು ಅದನ್ನು ಕ್ಲಿಕ್ ಮಾಡಬೇಕಲ್ವಾ? ಅದನ್ನು ಹೇಗೆ ಕ್ಲಿಕ್ ಮಾಡ್ತಾರೆ? ನೀವು ವಿಡಿಯೋ ಮಾಡಿದಿರಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅದನ್ನೇನು ಮಾಡಬೇಕು? ಯೂಟ್ಯೂಬೇ ತಗೊಂಡೋಗಿ ಬೇರೆಯವರಿಗೆ ತೋರಿಸ್ಬೇಕು. ಅವರು ಒಂದು ವೇಳೆ ಬೇರೆ ಯಾವುದಾದ್ರೂ ವಿಡಿಯೋ ವಾಚ್ ಮಾಡ್ತಾ ಇದ್ರೆ ಅದೇ ಪೇಜಲ್ಲಿ, ವಾಚ್ ಪೇಜಲ್ಲಿ ತೋರಿಸ್ತದೆ, ಅಥವಾ ಹೋಮ್ ಪೇಜಲ್ಲಿ ನಿಮ್ಮ ವಿಡಿಯೋದ ತಮ್ನೇಲನ್ನು ಶೋ ಮಾಡುತ್ತೆ. ಈ ಥರ ಎಲ್ಲ ಮಾಡಿ ಬೇರೆ ಬೇರೆಯವರ ಫೋನಿಗೆ ಅದು ಸಜೆಷನಲ್ಲಿ ಹೋಗುತ್ತೆ ಅಲ್ವಾ? ಅವರ ಫೋನಲ್ಲಿ ಅದು ಅವರಿಗೆ ವಿಸಿಬಲ್ ಆಗಬೇಕು. ಹಾಗೆ ಒಂದು ವೇಳೆ ಅವರ ಫೋನಲ್ಲಿ ನಿಮ್ಮ ಯೂಟ್ಯೂಬ್ ಇದ್ದು ವಿಡಿಯೋ ಅದರ ತಮ್ನೇಲ್ ಅವರಿಗೆ ವಿಸಿಬಲ್ ಆದರೆ ಅದು ಇಂಪ್ರೆಷನ್ ಅಂತ ಆಯಿತು. ಅವರು ಅದನ್ನು ನೋಡ್ಬೋದು, ಒಂದ್ಸಲ ನೋಡಿದರು. ಈಗ ನಂದು ವಿಡಿಯೋ 4100 ಜನರಿಗೆ ಕಳಿಸಿದೆ ಯೂಟ್ಯೂಬ್. ಇಂಪ್ರೆಷನ್ಸ್ ಅಂತ ಹೇಳಿದ್ರೆ ಅಷ್ಟು ಜನರಿಗೆ ನನ್ನ ತಮ್ನೇಲನ್ನು ಅವರು ನೋಡಿದ್ದಾರೆ, ಬಟ್ ಅವರು ಯಾರು ಕ್ಲಿಕ್ ಮಾಡಲಿಲ್ಲ. ಎಲ್ಲರೂ ಕೂಡ, ಕೆಲವರು ಮಾಡಿರ್ಬೋದು, ಎಲ್ಲರೂ ಮಾಡಲಿಲ್ಲ. ಕ್ಲಿಕ್ ಎಷ್ಟು ಜನ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಕಾಣುತ್ತೆ ನೋಡಿ, ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್ ಅಂತ ಹೇಳಿ. ಅಷ್ಟು ಜನರಿಗೆ ಕಳಿಸಿದ್ರಲ್ಲ 4100 ಜನರಿಗೆ, ಅದರಲ್ಲಿ 0.8% ಅಷ್ಟು ಜನ ಏನು ಮಾಡಿದ್ದಾರೆ, ಕ್ಲಿಕ್ ಮಾಡಿದ್ದಾರೆ ವಿಡಿಯೋವನ್ನು. ಸೊ ಇಷ್ಟು ಜನ ಕ್ಲಿಕ್ ಮಾಡಿ ನನ್ನ ವಿಡಿಯೋವನ್ನು ಓಪನ್ ಮಾಡಿದ್ದಾರೆ ಅಂತ ಆಯಿತು. ಸೊ ನೆಕ್ಸ್ಟ್ ಬರುವಂಥದ್ದು ಆವರೇಜ್ ವ್ಯೂ ಡ್ಯೂರೇಷನ್. ಇದು ಭಾರಿ ಸಿಂಪಲ್ ಇದೆ ಮತ್ತು ಎಲ್ಲ ಕೂಡ ಒಂದು ಸೀಕ್ವೆನ್ಸಲ್ಲಿ ಕೊಟ್ಟಿದ್ದಾರೆ ಸಿಸ್ಟಮ್ಯಾಟಿಕ್ ಆಗಿ. ಸೊ ತುಂಬ ಈಸಿ ಇದನ್ನು ಅರ್ಥ ಮಾಡ್ಕೊಳ್ಳೋದು. ಎಷ್ಟು ಜನರಿಗೆ ನನ್ನ ವಿಡಿಯೋವನ್ನು ತೋರಿಸಿದ್ರು ಯೂಟ್ಯೂಬ್ನವರು ಅಂತ ಹೇಳಿ ಇಂಪ್ರೆಷನ್ ಅಲ್ಲಿ ಗೊತ್ತಾಯಿತು. ಎಷ್ಟು ಜನ ಅದನ್ನು ಕ್ಲಿಕ್ ಮಾಡಿದ್ರು ಅಂತ ಹೇಳಿ ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್ ಅಲ್ಲಿ ಗೊತ್ತಾಯಿತು. ಆವರೇಜ್ ವ್ಯೂ ಡ್ಯೂರೇಷನ್ ಅಂತ ಹೇಳಿದ್ರೆ ಎಷ್ಟು ಜನ ನನ್ನ ವಿಡಿಯೋವನ್ನ ಹೆಚ್ಚಾಗಿ ನೋಡಿದ್ದಾರೆ. ಆವರೇಜ್ ಅಂತ ಹೇಳಿದ್ರೆ ತುಂಬಾ ಜನ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಹೊತ್ತು ನೋಡಿದ್ದಾರೆ ಅಂತ ಹೇಳಿ ಒಂದು ಆವರೇಜ್ ಅದರದ್ದು. ಸೊ ನನ್ನ ವಿಡಿಯೋವನ್ನು 1 ನಿಮಿಷ 11 ಸೆಕೆಂಡ್ ಒಂದು ಆವರೇಜ್ ಆಗಿ ನೋಡಿದ್ದಾರೆ. ಸೊ ಹಾಗಾಗಿ ಇದು ಆವರೇಜ್ ವ್ಯೂ ಡ್ಯೂರೇಷನ್ ಅಲ್ಲಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಟಾಪ್ ವಿಡಿಯೋಸ್. ರೀಸೆಂಟ್ ಆಗಿ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಯಾವುದು ಟಾಪ್ ಇದೆ. ಈಗ Content ತುಂಬ ಕಮ್ಮಿ ಇರುವ ಕಾರಣ ಯಾವ ನಂಬರ್ ಕಮ್ಮಿ ಇದ್ರೂ ಕೂಡ ಇಲ್ಲಿ ನಿಮಗೆ ನಂಬರ್ ಸಣ್ಣದು ಕಾಣ್ಬೋದು, ಬಟ್ ಇರುವ ವಿಡಿಯೋದಲ್ಲಿ ಯಾವುದು ಮ್ಯಾಕ್ಸಿಮಮ್ ವ್ಯೂಸ್ ಅನ್ನು ತಗೊಂಡಿದೆ ಅದಿಲ್ಲಿ ನಿಮಗೆ ಕಾಣುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಬರುವಂಥದ್ದು how viewers find your videos. So ಇದು ನಿಮಗೆ ತುಂಬ ಇಂಪಾರ್ಟೆಂಟ್. ಇಲ್ಲಿ ನೀವು ನೋಡಬೇಕು ಅನಾಲಿಟಿಕ್ಸ್ ಅಲ್ಲಿ ಸಜೆಸ್ಟೆಡ್ ವಿಡಿಯೋಸ್ 52% ಅಂದರೆ ಯೂಟ್ಯೂಬೇ ಸಜೆಸ್ಟ್ ಮಾಡಿದ್ದಿದೆ ಆ್ಯಕ್ಚುಲಿ. ಸೊ ಚಾನಲ್ ಪೇಜಸ್, ಯಾರೆಲ್ಲ ಚಾನಲಿಗೆ ಬಂದು ವ್ಯೂ ಅನ್ನು ಮಾಡಿದ್ದಾರೆ ಅವರು. ನೆಕ್ಸ್ಟ್ ಬರುವಂಥದ್ದು ಬ್ರೌಸ್ ಫೀಚರ್ಸ್. ಸೊ ಬ್ರೌಸ್ ಮಾಡುವಾಗ ನಾನು ಸಜೆಷನ್ ಅಲ್ಲಿ ಹೋಗಿದ್ರೆ ಇಲ್ಲಿ ಮ್ಯಾಕ್ಸಿಮಮ್ ವ್ಯೂಸ್ ಹೇಗೆ ಬರ್ತಾ ಉಂಟು ನನಗೆ? ಸಜೆಸ್ಟೆಡ್ ವಿಡಿಯೋಸ್ ಇಂದ ಬರ್ತಾ ಉಂಟು. ಸಜೆಸ್ಟೆಡ್ ಅಂದ್ರೆ ಏನು? ಅವರು ಸರ್ಚ್ ಮಾಡ್ತಾರೆ ನನ್ನ ಯಾವುದೋ ಒಂದು ಕಾನ್ಸೆಪ್ಟ್ ಅಲ್ಲಿ, ಅವರ ಸರ್ಚ್ ಪೇಜಲ್ಲಿ ನನ್ನ ವಿಡಿಯೋ ಕೂಡ ಯೂಟ್ಯೂಬ್ ಶೋ ಮಾಡ್ತಾ ಉಂಟು ಅಷ್ಟೇ. ಓಕೆ, ಸೊ ನೆಕ್ಸ್ಟ್ ಬರುವಂಥದ್ದು Content ಸಜೆಸ್ಟಿಂಗ್ you ಅಂತ ಹೇಳಿ. ಅಂದ್ರೆ ಈಗ ಡಿಮಾಂಡ್ ಇರುವ ಟಾಪಿಕ್ ಅನ್ನ ಯೂಟ್ಯೂಬ್ನವರೇ ನಿಮಗೆ ತೋರಿಸ್ತಾರೆ. ಈ ಎಲ್ಲ ಟಾಪಿಕಲ್ಲಿ ನೀವು ವಿಡಿಯೋ ಮಾಡಿದರೆ ಬೇಗ ಬೂಸ್ಟ್ ಆಗುತ್ತೆ ಚಾನಲ್ ಅಂತ ಹೇಳಿ. ಸೊ ನೆಕ್ಸ್ಟ್ ಇದೆಲ್ಲ ನನಗೆ ತೋರಿಸ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಯಾಕಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಾಗೆ ಡೇಟಾ ನಮ್ಮಲ್ಲಿ ಆಗಿಲ್ಲ, ಅಂದ್ರೆ ತುಂಬಾ ಕಮ್ಮಿ ಇದೆ ಅಲ್ಲ ವ್ಯೂಸು, ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ಡೇಟಾ ರೆಕಾರ್ಡ್ ಆಗಿಲ್ಲ. ಸೊ ವ್ಯೂಸ್ ಜಾಸ್ತಿ ಆದರೆ ಅದಕ್ಕೆ ಸಂಬಂಧಪಟ್ಟಾಗೆ ಕೂಡ ಡೇಟಾ ಸಿಗುತ್ತೆ ನನಗೆ. ಸೊ ಇಲ್ಲಿ key moments for audience retention ಅಂತ ಹೇಳಿದರೆ, ಈಗ ನನ್ನ ವಿಡಿಯೋವನ್ನು ಎಂಟೈರ್ ಆಗಿ ನೋಡುವವರ ಸಂಖ್ಯೆ ತುಂಬ ಕಮ್ಮಿ ಇರ್ಬೋದು. ಯಾರ ಹತ್ರ ಎಲ್ಲ ಯೂಟ್ಯೂಬ್ ಚಾನಲ್ ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ ಅವರಿಗೆಲ್ಲ ಇದು ವಿಡಿಯೋ ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಕಂಪ್ಲೀಟ್ ವಾಚ್ ಮಾಡ್ಬೋದು. ಕೆಲವರು ಮಾಡದೇ ಇರ್ಬೋದು, ಲಾಸ್ಟ್ ಒಂದು 2 ನಿಮಿಷ ಅವರಿಗೆ ಏನು ಬೇಕು ಇನ್ಫಾರ್ಮೇಷನ್ ಅಷ್ಟನ್ನು ಮಾತ್ರ ನೋಡಿರ್ಬೋದು. ಸೊ ಹೆಚ್ಚಿನವರು ಯಾವ ವಿಡಿಯೋದ ಪಾರ್ಟ್ ಮಾತ್ರ ನೋಡ್ತಿದ್ದಾರೆ. ಈಗ ಕೆಲವರಿಗೆ ಫಸ್ಟ್ ಇದು ಇಂಟ್ರಡಕ್ಷನ್ ಇದ್ದು ಪಾರ್ಟ್ ಇಷ್ಟ ಆಗೋದಿಲ್ಲ, ಅವರಿಗೆ ಬರೀ ಕಾನ್ಸೆಪ್ಟ್ ಅಷ್ಟೇ ಬೇಕಾಗಿರುತ್ತೆ. ಸೊ ಅವರೆಲ್ಲ ಏನು ಮಾಡ್ತಾರೆ, ಓಡಿಸಿ ಓಡಿಸಿ ನೋಡ್ತಾರೆ. ಹೆಚ್ಚಿನ ಹೊತ್ತು ಎಲ್ಲಿ ಜನ ಸ್ಪೆಂಡ್ ಮಾಡಿದ್ದಾರೆ, ವ್ಯೂ ಎಲ್ಲಿ ಕೊಟ್ಟಿದ್ದಾರೆ, ಅದೇ ಆ್ಯಕ್ಚುಲಿ ನನ್ನದರಲ್ಲಿ ಕೀ ಮೂಮೆಂಟ್ಸಲ್ಲಿ ರೆಕಾರ್ಡ್ ಆಗುತ್ತೆ. ಅಂದರೆ ಇದು ಮ್ಯಾಕ್ಸಿಮಮ್ ವ್ಯೂ ಆದಂಥ ಪೋರ್ಷನ್ ವಿಡಿಯೋದು ಅಂತ ಹೇಳಿ. ಇದಿಷ್ಟು ನಿಮಗೆ ಕಂಟೆಂಟ್ ಬಗ್ಗೆ. ಸೊ ನೆಕ್ಸ್ಟ್ ಬರುವಂಥದ್ದು ಆಡಿಯನ್ಸ್. ಸೊ ಇಲ್ಲಿ ವಿಡಿಯೋಸ್ ಇದ್ದಿದೆ, ಪೋಸ್ಟ್ ಇದ್ದಿದೆ, ಪ್ಲೇ ಲಿಸ್ಟ್ ಇದ್ದಿದೆ, ಎಲ್ಲದರದ್ದು ಸೇಮ್ ಇದೇ ರೀತಿ ಅನಾಲಿಟಿಕ್ಸನ್ನು ಶೋ ಮಾಡುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಆಡಿಯನ್ಸ್. ಆಡಿಯನ್ಸ್ ಸೆಗ್ಮೆಂಟ್ ತುಂಬ ಇಂಪಾರ್ಟೆಂಟ್ ನಿಮಗೆ. ಯಾವ ರೀತಿ ಹೇಳಿದರೆ, ಸೊ ಆಡಿಯನ್ಸಲ್ಲಿ ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ರಿಟರ್ನಿಂಗ್ ವ್ಯೂವರ್ಸ್ ಅಂತ ಇದೆ. ಫಸ್ಟ್ ಒನ್ ರಿಟರ್ನಿಂಗ್ ವ್ಯೂವರ್ಸ್ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಸೊ ಮತ್ತೆ ಬಂದು ವಿಡಿಯೋವನ್ನು ನೋಡ್ತಿದ್ದಾರೆ. ಅದೆಷ್ಟು ಜನ ಇದ್ದಾರೆ? 3 ಜನ ಇದ್ದಾರೆ ನಮ್ಮಲ್ಲಿ. ಸೊ ನೆಕ್ಸ್ಟ್ ಬರುವಂಥದ್ದು ಯುನೀಕ್ ವ್ಯೂವರ್ಸ್, ಅಂದರೆ ಇವರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಈ ಸಲ ಫಸ್ಟ್ ಟೈಮ್ ಅವರು ನೋಡ್ತಿರುವಂಥದ್ದು, ಅಂದರೆ ಯುನೀಕ್, ಹೊಸಬ್ರು ಇವರು, ನ್ಯೂ ವ್ಯೂವರ್ಸ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬರುವಂಥದ್ದು ಸಬ್ಸ್ಕ್ರೈಬರ್ಸ್, ಇದು ಸಬ್ಸ್ಕ್ರೈಬರ್ ಕೌಂಟನ್ನು ತೋರಿಸ್ತದೆ. ಸೊ ನೆಕ್ಸ್ಟ್ ಇಲ್ಲಿ ನೀವು ಕಾಣ್ಬೋದು, ಸೊ ಯೂಟ್ಯೂಬ್ ಇದು 28 ದಿನದ ಡಾಟಾ ಇಲ್ಲಿ ತೋರಿಸ್ತಾ ಉಂಟು. ಸೊ ನೆಕ್ಸ್ಟ್ ಏಜ್ ಇದ್ದ ಬಗ್ಗೆ ಮತ್ತು ಜೆಂಡರ್ ಇದ್ದ ಬಗ್ಗೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಏಜ್ನವ್ರು ನೋಡ್ತಿದ್ದಾರೆ ವಿಡಿಯೋಸು ಮತ್ತು ಯಾವ ಜೆಂಡರ್ನವ್ರು ನೋಡ್ತಿದ್ದಾರೆ, ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಜಿಯೋಗ್ರಫಿ, ಯಾವ ಪ್ಲೇಸಲ್ಲಿ, ಭೂಮಿಯಲ್ಲಿ ಯಾವ ಕಡೆಯಲ್ಲಿ ವ್ಯೂಸ್ ಜಾಸ್ತಿ ಬರ್ತಾ ಉಂಟು ನಮ್ಮ ಚಾನಲಿಗೆ. ಆಬ್ವಿಯಸ್ಲಿ ನಮ್ಮದು ಕನ್ನಡ ಚಾನಲ್ ಆದ ಕಾರಣ ಕರ್ನಾಟಕದಿಂದಲೇ ಬರಬೇಕು, ಕನ್ನಡದ ಜನರೇ ನನ್ನ ವಿಡಿಯೋವನ್ನು ನೋಡಬೇಕು, ಮತ್ತು ಅಲ್ಲಿಂದನೂ ಬರುವುದಿಲ್ಲ. ಸಪೋಸ್ ನೀವು ಇಂಗ್ಲೀಷಿಂದ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಮಾಡಿದರೆ ಅದರದ್ದು ಆಡಿಯನ್ಸ್ ಫಾರಿನಲ್ಲಿ ಕೂಡ ಇದ್ದಾರೆ ಅಲ್ವಾ, ಸೊ ಅವರು ಕೂಡ ಆ ವಿಡಿಯೋಸನ್ನು ಒಂದೆರಡು ನಿಮಿಷ ಎಲ್ಲ ನೋಡ್ಬೋದು. ಸೊ ಅವರು ನೋಡಿದರೆ ನಮಗೆ RPM ಒಂದು ಮಿನಿಟಿಗೆ ಸಿಗುವಂಥ ಅಮೌಂಟು ರೆವೆನ್ಯೂ ಏನಿದೆ ಅದು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇಂಗ್ಲೀಷ್ನಲ್ಲಿ ಅಥವಾ ಹಿಂದಿಯಲ್ಲಿ ಮಾಡುವಂಥ ಕಂಟೆಂಟಿಗೆ ಸ್ವಲ್ಪ ಡಿಮಾಂಡ್ ಜಾಸ್ತಿ, ಅದರಲ್ಲೂ ಇಂಗ್ಲೀಷಿಗೆ ತುಂಬ ಜಾಸ್ತಿ. ಯಾಕಂದರೆ ಫಾರಿನರ್ಸ್ USA ಅವರು ಅಥವಾ ಬೇರೆ ಕಂಟ್ರಿಯಿಂದ ಸಹ ನೋಡ್ತಾರೆ. ಸೊ ಅಲ್ಲಿದ್ದು RPM ತುಂಬ ಜಾಸ್ತಿ ಇರುತ್ತದೆ. ಸೊ ಇದರಲ್ಲಿ ಎಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಸಪೋಸ್ ನೀವು ಒಂದು ವೇಳೆ ಲ್ಯಾಂಗ್ವೇಜ್ ಯಾರು ಜಾಸ್ತಿ ಜನ ಮಾತಾಡ್ತಾರೆ ನೋಡಿ, ಅದೇ ಭಾಷೆಯಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ಅದರಲ್ಲಿ ಆಬ್ವಿಯಸ್ಲಿ ವ್ಯೂಸ್ ಬರೋದು ಕೂಡ ಜಾಸ್ತಿ ಇರ್ತದೆ. ಈಗ ನನ್ನದು ಚಾನಲ್ ಕನ್ನಡದ್ದು, ಸೊ ಹಾಗಾಗಿ ನನಗೆ ಏನಿದ್ರು ಕನ್ನಡಿಗರೇ ಹೆಲ್ಪ್ ಮಾಡಬೇಕು, ಕನ್ನಡಿಗರೇ ನನ್ನ ವಿಡಿಯೋವನ್ನು ನೋಡಬೇಕು. ಸೊ ಅದರದ್ದೇನು ಕನ್ನಡ ಭಾಷೆ ಗೊತ್ತಿಲ್ಲದವರು ನನ್ನ ವಿಡಿಯೋವನ್ನು ನೋಡ್ಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅರ್ಥ ಆಗುವುದಿಲ್ಲ ಅವರಿಗೆ ಅಲ್ವಾ. ಸೊ ಹಾಗಾಗಿ ಯಾವ ಪ್ರದೇಶಕ್ಕೆ ಇದು ಸೀಮಿತವಾಗಿದೆ ಅಂತ ಕೂಡ ನಮಗೆ ಗೊತ್ತಾಗುತ್ತೆ. ಸೊ ಅದರ ಎಲ್ಲ ಡೀಟೇಲ್ಸ್ ಇದರಲ್ಲಿ ಬರ್ತದೆ. ಜಿಯೋಗ್ರಫಿಯಲ್ಲಿ ಎಲ್ಲಿಯ ಪ್ಲೇಸ್ನವರು ಹೆಚ್ಚಿನ ಜನ ನೋಡಿದ್ದಾರೆ ಅದು ಕೂಡ ತೋರಿಸ್ತದೆ ಇಲ್ಲಿ. ಸೊ ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಷನ್ ಇದರಲ್ಲಿ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಸಬ್ಸ್ಕ್ರೈಬ್ ಆಗದವರು, ಅಂದರೆ ವಾಚ್ ಟೈಮ್ ಫ್ರಮ್ ಸಬ್ಸ್ಕ್ರೈಬರ್ಸ್ ಅಂತ ಇದೆ. ಅದರಲ್ಲಿ ಸಬ್ಸ್ಕ್ರೈಬ್ ಆದವರು ನನಗೆ ಎಷ್ಟು ವಾಚ್ ಟೈಮ್ ಕೊಟ್ಟಿದ್ದಾರೆ, ಅಂದರೆ ಎಷ್ಟೊತ್ತು ನೋಡಿದ್ದಾರೆ. ಸಬ್ಸ್ಕ್ರೈಬ್ ಆಗದವರು ಹೆಚ್ಚಿನವರು ವಿಡಿಯೋ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಅವರಿಗೆ ಬೇಕಾದ ಇನ್ಫಾರ್ಮೇಷನ್ ಅನ್ನು ತಿಳ್ಕೊಂಡು ಅವರು ಹೋಗ್ತಾರೆ. ಸೊ ಅವರ ವಾಚ್ ಟೈಮ್ ಕೂಡ ನನಗೆ ಕೌಂಟ್ ಆಗ್ತದೆ, ಬಟ್ ಅವರು ಸಬ್ಸ್ಕ್ರೈಬರ್ ಕೌಂಟಲ್ಲಿ ಬರುವುದಿಲ್ಲ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿರೋದಿಲ್ಲ ಅವರು. ಸೊ ಅದು ಕೂಡ ಇಲ್ಲಿ ತೋರಿಸ್ತದೆ. ಸೊ ನೆಕ್ಸ್ಟ್ ಬರುವಂಥದ್ದು ಕಮೆಂಟ್ ಸೆಕ್ಷನ್. ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿದ್ರ ಬಗ್ಗೆ, ಈಗ ನಾನು ಎಲ್ಲದಕ್ಕೂ ಕಮೆಂಟಿಗೆ ರಿಪ್ಲೈ ಮಾಡಿದ್ದೇನೆ. ಸಪೋಸ್ ನಾನು ರಿಪ್ಲೈ ಮಾಡಿದ್ದನ್ನು ಕೂಡ ನಿಮಗೆ ತೋರಿಸ್ಬೇಕು ಹೇಳಿದ್ರೆ ನಾನು ಕ್ಲೋಸ್ ಕೊಟ್ಟರೆ ಆಯಿತು. ಇಲ್ಲಿ ನಿಮಗೆ ಕಂಪ್ಲೀಟ್ ತೋರಿಸ್ತದೆ ನೋಡಿ, ಎಷ್ಟು ಕಮೆಂಟ್ ಬಂದಿದೆ, ನಾನು ಎಷ್ಟು ಕಮೆಂಟಿಗೆ ರಿಪ್ಲೈ ಮಾಡಿದ್ದೇನೆ ಎಲ್ಲ ಕೂಡ ಇದರಲ್ಲಿ ಡೀಟೇಲ್ ಆಗಿ ಕಾಣುತ್ತೆ. ನೀವು ಮಾಡಿದ ಹೊಸ ಕಮೆಂಟ್ ಕೂಡ ನನಗೆ ಇಲ್ಲೇ ಕಾಣುತ್ತೆ, ನಾನು ಇಲ್ಲಿಂದನೇ ರಿಪ್ಲೈ ಮಾಡಬಹುದು. ಸೊ ನೆಕ್ಸ್ಟ್ ಬರುವಂಥದ್ದು ಅರ್ನಿಂಗ್ ಬಗ್ಗೆ.
ಇನ್ನೀಗ ಅರ್ನಿಂಗ್ ಸೆಗ್ಮೆಂಟಿಗೆ ಬಂದರೆ ಇಲ್ಲಿ ನಿಮಗೆ ಅರ್ನ್ ಅಂತ ಇದೆ ನೋಡಿ. ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಈ ಪೇಜ್ಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಬಿಕಮ್ ಎ ಯೂಟ್ಯೂಬ್ ಪಾರ್ಟ್ನರ್ ಅಂತ ಇದೆ. ಅಂದರೆ ಯೂಟ್ಯೂಬಿಂದ ನೀವು ದುಡ್ಡು ಮಾಡಲಿಕ್ಕೆ ಆಗುತ್ತೆ. ಸೊ ಇಲ್ಲಿ ಬೇರೆ ಬೇರೆ ಆಪ್ಷನ್ ಇದೆ. ಮೆಂಬರ್ಶಿಪ್ಪಿಂದ ಮಾಡ್ಬೋದು, ಸೂಪರ್ಸಿಂದ ಮಾಡ್ಬೋದು, ಅಥವಾ ಶಾಪಿಂಗಿಂದ ಮಾಡ್ಬೋದು. ಇದೆಲ್ಲ ಕೂಡ ನೀವು ಲಿಂಕ್ ಮಾಡ್ಕೋಬಹುದು. ಸೊ ಇದರಲ್ಲಿ ಎರಡು ಟೈಪ್ ಇದು ಅರ್ನಿಂಗ್ ಆಗುತ್ತೆ. ಒಂದು, ನೀವು ಡೈರೆಕ್ಟಾಗಿ ಪೇಮೆಂಟನ್ನು ಪಡ್ಕೊಳ್ಬಹುದು ನಿಮ್ಮ ಸಬ್ಸ್ಕ್ರೈಬರಿಂದ. ಅದಕ್ಕೆ ಜಾಯಿನ್ ಬಟನ್ ಅಂತ ಇದೆ, ಸೂಪರ್ thanks ಅಂತೆಲ್ಲ ಇದೆ. ಸೊ ಇನ್ನೊಂದು ಮೆಥಡ್ ಏನಂತ ಹೇಳಿದ್ರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಇದ್ದು ವಿಡಿಯೋದೊಟ್ಟಿಗೆ ಒಂದು ಆ್ಯಡ್ ಪ್ಲೇ ಮಾಡ್ತದೆ. ಅದು ಆ್ಯಡ್ ಹಾಕೋದು ನಾವಲ್ಲ, ಯೂಟ್ಯೂಬ್ನವರೇ ಹಾಕೋದು. ಸೊ ಆ ಆ್ಯಡ್ ಪ್ಲೇ ಆದಮೇಲೆ ಆ ಆ್ಯಡ್ಗೆ ಸಂಬಂಧಪಟ್ಟಾಗಿ ಅರ್ನಿಂಗ್ಸ್ ನಮಗೆ ಯೂಟ್ಯೂಬ್ ಪೇ ಮಾಡ್ತದೆ. ಸೊ ಆ ರೀತಿ ಕೂಡ ದುಡ್ಡು ನಮಗೆ ಅರ್ನಿಂಗ್ ಆಗುತ್ತೆ ಇಲ್ಲಿ. ಸೊ ಅರ್ನಿಂಗ್ ಆಗಲಿಕ್ಕೆ ನಮಗೆ ಕಂಡೀಷನ್ ಇದೆ ಇಲ್ಲಿ. ಸೊ ನನ್ನ ಚಾನಲ್ ಅರ್ನಿಂಗಿಗೆ ಸ್ಟೇಜಿಗೆ ಬರಲಿಲ್ಲ. ಸೊ ಅರ್ನಿಂಗ್ ಸ್ಟೇಜಿಗೆ ಬರಬೇಕು ಅಂದರೆ ಎರಡು ಪ್ರಮುಖ ಕಂಡೀಷನ್ ಇದೆ. ಅದೆಲ್ಲ ಏನು ಅಂತ ನೋಡ್ಕೊಳ್ಳುವ. ಎಲಿಜಿಬಿಲಿಟಿ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಇಲ್ಲಿ ಕಂಡೀಷನ್ ಇರುವಂಥದ್ದು ಮೇಯ್ನ್ ಆಗಿ ಒಂದು ಸಬ್ಸ್ಕ್ರೈಬರ್ ಇದ್ದು, ಮತ್ತೊಂದು ವಾಚ್ ಅವರ್ಸ್ ಇದ್ದು, ಎರಡು ಕಂಡೀಷನ್ ಕೊಟ್ಟಿರ್ತಾರೆ. ಮತ್ತೊಂದು ನೀವು ಶಾರ್ಟ್ಸ್ ಇಂದ ಕೂಡ ಅರ್ನಿಂಗ್ ಮಾಡ್ಲಿಕ್ಕೆ ಆಗುತ್ತೆ ಈಗ. ಸೊ ಸಬ್ಸ್ಕ್ರೈಬರ್ ಒಟ್ಟು 500 ಜನ ಇರಬೇಕು, ಮತ್ತೆ 3 ವಿಡಿಯೋಸ್ ಲಾಸ್ಟ್ 90 ಡೇಸಲ್ಲಿ ಅಪ್ಲೋಡ್ ಆಗಿರಬೇಕು ನಿಮ್ಮ ಚಾನಲಲ್ಲಿ. ಮತ್ತೆ ಅದರ ಒಟ್ಟಿಗೆ ಇದು ಕೆಳಗಡೆ ಎರಡು ಕಂಡೀಷನಲ್ಲಿ ಯಾವುದಾದ್ರೂ ಒಂದು. ಫಸ್ಟ್ ಒನ್ ಇರುವಂಥದ್ದು 3000 ವಾಚ್ ಅವರ್ಸ್, 3000 ಗಂಟೆ ವಾಚ್ ಅವರ್ಸ್ ಆಗಿರಬೇಕು ನಿಮ್ಮ ಚಾನಲಲ್ಲಿ. ಅಂದರೆ ನೀವು ಸಪೋಸ್ ಒಂದು 3 ಗಂಟೆದು ವಿಡಿಯೋ ಮಾಡಿದ್ದೀರಿ ಅಂತ ಅನ್ಕೊಳ್ಳಿ. 3 ಗಂಟೆದು ವಿಡಿಯೋ, ಒಂದೊಂದು ವಿಡಿಯೋ ನಿಮ್ಮದು 3-3 ಗಂಟೆ ಇದೆ ಅಂದರೆ ಒಂದು ಪಿಕ್ಚರ್ ಅಂತಾನೆ ಅನ್ಕೊಳ್ಳಿ. 3 ಗಂಟೆ ವಿಡಿಯೋ ಮಾಡಿದರೆ ನೀವು ಒಟ್ಟು 1000 ವಿಡಿಯೋವನ್ನು ಮಾಡಿದರೆ 3000 ಗಂಟೆದು ವಾಚ್ ಅವರ್ಸ್ ಆಗ್ತದೆ. ಸಪೋಸ್ ಎಲ್ಲರೂ ಬಂದು ಕಂಪ್ಲೀಟಾಗಿ ಅದನ್ನು ನೋಡಿದರೆ, ಸೊ 3000 ಗಂಟೆ ವ್ಯೂಸ್ ಆಯಿತು ಅಂತ ಹೇಳಿದರೆ ನಿಮ್ಮದು ಈ ಸೆಕ್ಷನ್ ಏನಿದೆ ಪಬ್ಲಿಕ್ ವಾಚ್ ಅವರ್ಸ್ 3000 ಗಂಟೆ ಆಗೋದು, ಇದು ಸೆಕ್ಷನ್ ಆನ್ ಆಗುತ್ತೆ. ಮತ್ತೊಂದು ಅದರಲ್ಲಿ ಆಪ್ಷನ್ ಇರುವಂಥದ್ದು, ಸಪೋಸ್ ಇದಲ್ಲ ಅಂದರೆ ಇದು ಲಾಂಗ್ ವಿಡಿಯೋಗೆ ಸಂಬಂಧಪಟ್ಟಾಗೆ ನೀವು ನಂದೀಗ ಏನು ನೋಡ್ತಿದ್ದೀರಿ ಇದು ಲಾಂಗ್ ವಿಡಿಯೋ ಆ್ಯಕ್ಚುಲಿ. ಸೊ ಅಡ್ಡಕ್ಕೆ ಬರುತ್ತೆ, 16:9 ರೇಷಿಯೋದಲ್ಲಿ ಇರ್ತದೆ. ಸೊ ಇದು ಲಾಂಗ್ ಫಾರ್ಮ್ಯಾಟ್ ಅಂತ ಹೇಳ್ತೇವೆ ವಿಡಿಯೋದು. ಇನ್ನೊಂದು ಬರುವಂಥದ್ದು ಶಾರ್ಟ್ಸ್ ಅಂತೇಳಿ, ಸಣ್ಣ ವಿಡಿಯೋ ನೀವು 9:16 ರೇಷಿಯೋದಲ್ಲಿ ಇರ್ತದೆ. ಸೊ ನೀವು ಸ್ವೈಪ್ ಮಾಡ್ತೀರಿ, ಒಂದು ನಿಮಿಷಕ್ಕೆ ಒಂದು ಶಾರ್ಟ್ಸ್ ಅಲ್ವಾ, ಒಂದು ನಿಮಿಷದ ಒಳಗೆ ಇರ್ತದೆ. ಒಂದು ನಿಮಿಷಕ್ಕಿಂತ ಜಾಸ್ತಿ ಆದರೆ ಲಾಂಗ್ ಫಾರ್ಮ್ಯಾಟಿಗೆ ಹೋಗ್ತದೆ. ಸೊ ಒಂದು ನಿಮಿಷದ ಒಳಗಿರುವಂಥ ಶಾರ್ಟ್ಸ್ ವಿಡಿಯೋಸಲ್ಲಿ ನಿಮಗೆ 3 ಮಿಲಿಯನ್ ಬರಬೇಕು. 3 ಮಿಲಿಯನ್ ಅಂತ ಹೇಳಿದರೆ ಇದು 30 ಲಕ್ಷ ಆಯಿತು. ಸೊ ಒಟ್ಟು 30 ಲಕ್ಷದಷ್ಟು ನಿಮಗೆ ವ್ಯೂಸ್ ಬರಬೇಕು ಯಾವುದರಲ್ಲಿ, ಶಾರ್ಟ್ಸಲ್ಲಿ. ಸೊ ಫಸ್ಟ್ ಒನ್ 500 ಸಬ್ಸ್ಕ್ರೈಬರ್ಸ್ ಮತ್ತು ಇದೆರಡರಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಸ್ಯಾಟಿಸ್ಫೈ ಆಯಿತು ಅಂತ ಹೇಳಿದರೆ, ಒಂದು ವೇಳೆ ಅಷ್ಟು ನೀವು ಕಂಪ್ಲೀಟ್ ಮಾಡಿದರೆ ನಿಮಗೆ ಮೆಂಬರ್ಶಿಪ್ ಓಪನ್ ಆಗುತ್ತೆ, ಸೂಪರ್ಸ್ ಓಪನ್ ಆಗುತ್ತೆ, ಮತ್ತು ಶಾಪಿಂಗ್ ಓಪನ್ ಆಗುತ್ತೆ. ಸೊ ಇದಿಷ್ಟರಲ್ಲಿ ಅರ್ನಿಂಗ್ ಬರುವಂಥದ್ದು ಸ್ವಲ್ಪ ಕಮ್ಮಿನೇ, ಸ್ವಲ್ಪ ಅಲ್ಲ ತುಂಬಾ ಕಮ್ಮಿ. ಸೊ ಇದರಲ್ಲಿ ಅರ್ನಿಂಗ್ ಆಗೋದು ತುಂಬ ತುಂಬ ಕಮ್ಮಿ. ಸೊ ಆ್ಯಕ್ಚುಲಿ ಯೂಟ್ಯೂಬರಿಗೆ ಹಣ ಬರೋದು ಯಾವುದರಿಂದ ಹೇಳಿದರೆ ಇಲ್ಲಿ ಸೆಕೆಂಡ್ ಸೆಗ್ಮೆಂಟಲ್ಲಿ. ಸೊ ನೀವು ಒಂದು ವೇಳೆ ಅದನ್ನು ಪಾಸ್ ಆಗಿ ಮತ್ತು ನಿಮ್ಮಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋದರೆ ಇಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ನಿಮ್ಮದು ಮೊನಿಟೈಸೇಷನ್ ಆಗ್ತದೆ. ಅದು ಯಾವ ರೀತಿ ಹೇಳಿದರೆ ವಾಚ್ ಪೇಜ್ ಆ್ಯಡ್ಸ್ ಮತ್ತು ಶಾರ್ಟ್ಸ್ ಫೀಡ್ ಆ್ಯಡ್ಸ್ ಅಂತೇಳಿ. ಅಂದರೆ ವಾಚ್ ಪೇಜ್ ಆ್ಯಡ್ಸ್ ಅಂತ ಹೇಳಿದರೆ ನೀವು ನನ್ನ ವೀಡಿಯೋ ನೋಡುವಾಗ ಕೂಡ ಮಿಡ್ಲಲ್ಲಿ ಈಗ ಕೆಲವೊಂದು ಆ್ಯಡ್ಸ್ ಬರ್ತದೆ, ಇದು ಕೂಡ ಯೂಟ್ಯೂಬೇ ಕಳಿಸೋದು. ಬಟ್ ಆ ಆ್ಯಡಿಗೆ ನನಗೆ ಯಾವುದೇ ಇನ್ಕಮ್ ಸಿಗುವುದಿಲ್ಲ, ಯಾಕಂದರೆ ಈಗ ನಂದು ಮೊನಿಟೈಸ್ ಆಗಲಿಲ್ಲ. ಈಗ ಕಂಪ್ಲೀಟ್ ಇನ್ಕಮ್ ಯೂಟ್ಯೂಬೇ ಇಟ್ಕೊಳ್ತದೆ. ಓಕೆ, ಸೊ ಕಂಪ್ಲೀಟ್ ಮೊನಿಟೈಸೇಷನ್ ಆನ್ ಆಗಬೇಕು ಅಂತ ಹೇಳಿದರೆ ಇಲ್ಲಿ ಎಲಿಜಿಬಿಲಿಟಿ ಇದೆ ನೋಡಿ. ಒಂದಿರುವಂಥದ್ದು ಸಬ್ಸ್ಕ್ರೈಬರ್ಸ್ ಇದ್ದು ಎಲಿಜಿಬಿಲಿಟಿ, ಅದು 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಮತ್ತೊಂದು ಇರುವಂಥದ್ದು ವಾಚ್ ಅವರ್ಸ್ ಇದ್ದು, ಅದು 4000 ಗಂಟೆ ಆಗಬೇಕು. ಸೊ 4000 ಗಂಟೆ ಆಗಲಿಲ್ಲ ಅಂತ ಹೇಳಿದರೆ ಒಟ್ಟು ಶಾರ್ಟ್ಸಲ್ಲಿ 10 ಮಿಲಿಯನ್ ಅಂದರೆ 1 ಕೋಟಿ ಆಗಬೇಕು ವ್ಯೂಸ್. ಇದೆರಡರಲ್ಲಿ ಯಾವುದಾದ್ರೂ ಒಂದು ಆಯಿತು ಅಂತ ಹೇಳಿದರೆ ನಂದು ಕಂಪ್ಲೀಟ್ ಮೊನಿಟೈಸೇಷನ್ ಆನ್ ಆಗುತ್ತೆ ಯೂಟ್ಯೂಬಲ್ಲಿ. ಮತ್ತೆ ನನಗೆ ನನ್ನ ಚಾನಲಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ ಇದ್ದು ಆ್ಯಡ್ ಇದ್ದು ಇನ್ಕಮ್ ಉಂಟಲ್ಲ, ನನಗೆ ಸಿಗುತ್ತೆ. ಸೊ ಈ ರೀತಿ ಇರುವಂಥದ್ದು. ಸೊ ನಿಮಗೆ ಬ್ರೀಫಾಗಿ ಹೇಳ್ತಾ ಹೋಗಿದ್ದೇನೆ ಎಲ್ಲ ಕೂಡ. ಸೊ ನೆಕ್ಸ್ಟ್ ಇರುವಂಥದ್ದು ಚಾಟ್ ಮತ್ತು ಇಮೇಲ್ ಸಪೋರ್ಟ್. ಇದೆಲ್ಲ ಕೂಡ ಒಬ್ಬ ಕ್ರಿಯೇಟರಿಗೆ ಕೊಡುವಂಥ ಸಪೋರ್ಟ್ ಇದು ಯೂಟ್ಯೂಬ್ ಅವರ ಕಡೆಯಿಂದ. ಸೊ ಯಾರಾದರೂ ನಿಮ್ಮ ವಿಡಿಯೋವನ್ನೇ ಮತ್ತೆ ರೀ ಅಪ್ಲೋಡ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಾಗಿ ಕಾಪಿರೈಟ್ ಮ್ಯಾಚ್ ಟೂಲ್ ಅಂತ ಸಿಗ್ತದೆ. ಸೊ ಎಲ್ಲ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಎಕ್ಸ್ಟರ್ನಲ್ ಲಿಂಕನ್ನು ಹಾಕಲಿಕ್ಕೆ ಡಿಸ್ಕ್ರಿಪ್ಷನಲ್ಲಿ ಇದೆಲ್ಲ ಕೂಡ ಆಪ್ಷನ್ ಆನ್ ಆಗುತ್ತೆ. ಇಲ್ಲಿ ಮತ್ತೊಂದು ವಿಷಯ ತಿಳ್ಕೊಳ್ಳಿ, ಇಲ್ಲಿ ಗೆಟ್ ನೋಟಿಫೈಡ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ನಾನು ಆನ್ ಅಂತ ಕೊಟ್ಟರೆ ನಂದು ಈ ಕ್ರೈಟೀರಿಯಾ ಕಂಪ್ಲೀಟ್ ಆಯಿತು ಅಂತ ಹೇಳಿದರೆ ಯೂಟ್ಯೂಬ್ ಅವರ ಕಡೆಯಿಂದ ನನಗೊಂದು ಮೇಲ್ ಬರ್ತದೆ, ನಿಮ್ಮ ಚಾನಲ್ ಮೊನಿಟೈಸೇಷನ್ ಆಗಲಿಕ್ಕೆ ಸೂಟೇಬಲ್ ಇದೆ ಅಂತ ಹೇಳಿ. ಸೊ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ತಿಳ್ಕೊಂಡ್ವಿ ಯೂಟ್ಯೂಬ್ ಸ್ಟುಡಿಯೋದು ಟ್ಯುಟೋರಿಯಲ್ ಬಗ್ಗೆ. ಅಂದರೆ ಕಂಪ್ಲೀಟ್ ಆಗಿ ಯಾವ್ಯಾವ ರೀತಿ ನಾವು ಯೂಟ್ಯೂಬ್ ಟ್ಯುಟೋರಿಯಲಲ್ಲಿ ರಿಸರ್ಚ್ ಮಾಡ್ಬೋದು, ಅನಲಿಟಿಕ್ಸ್ ಅನ್ನು ಹೇಗೆ ಚೆಕ್ ಮಾಡ್ಬೋದು, ಕಮೆಂಟ್ ಸೆಕ್ಷನ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಕಮೆಂಟಿಗೆ ರಿಪ್ಲೈ ಮಾಡಬೇಕು, ಎಲ್ಲ ಕೂಡ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋದ್ವಿ. ಈಗ ಮುಂದಿನ ವಿಡಿಯೋದಲ್ಲಿ ಈಗ ಹೆಚ್ಚಿನವರು 2024 ಈಗ ಹೆಚ್ಚಿನವರು ಯೂಟ್ಯೂಬ್ಗೆ ಬರ್ತಾ ಇದ್ದಾರೆ. ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಒಳ್ಳೇದಾ ಕೆಟ್ಟದಾ, ಮಾಡಬೇಕಾ ಬೇಡವಾ, ಇದೆಲ್ಲ ಗೊಂದಲದಲ್ಲಿ ಇರ್ತೀರಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಜೆಷನ್ಸ್ ಕೊಡ್ತೇನೆ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯೂಟ್ಯೂಬ್ ಚಾನಲನ್ನು ನೀವು ಓಪನ್ ಮಾಡಬೇಕಾ ಬೇಡವಾ ಅಂತ ಹೇಳಿ. ಯಾಕಂದರೆ ಅರ್ನಿಂಗ್ ಬರ್ತದೆ ಇಲ್ವಾ ಅಂತ ಹೇಳೋದು ಸೆಕೆಂಡರಿ, ಮೇಯ್ನಾಗಿ ನೀವು ಕ್ರಿಯೇಟ್ ಮಾಡಬೇಕಾ ಬೇಡವಾ ಅಂತ ಹೇಳುವಂಥ ಸಜೆಷನನ್ನು ನಾನು ಕೆಲವೊಂದು ನನ್ನ ಅಬ್ಸರ್ವೇಷನ್ ನಾನು ನಿಮ್ಮ ಮುಂದೆ ಇಡುತ್ತೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ನಾವು ಈ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ ಸ್ಟುಡಿಯೋಗೆ ಸಂಬಂಧಪಟ್ಟಾಗಿ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳ್ಕೊಂಡ್ವಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಡೌಟನ್ನು ಕೇಳ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೇನೆ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ನಮಸ್ಕಾರ.